ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಭಾಗ್ಯನ ರಕ್ಷಣೆಗೆ ನಿಂತ ಆದಿ ಇದೆಲ್ಲದಕ್ಕೂ ತಾನೇ ಕಾರಣ ಅಂತ ತಿಳಿದು ತಾಂಡವ್ ಶಾಕ್ ಆಗಿದ್ದಾನೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಈ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಬೆಳಗಾಗುತ್ತೆ. ಈ ಕಡೆ ಆದಿ ಎದ್ದು ಕೂಡಲೇ ಮೊಬೈಲ್ ನೋಡ್ತಾನೆ. ಅದರಲ್ಲಿ ಕುಸುಮ ಮೆಸೇಜ್ ಬಂದಿರೋದೆಲ್ಲ ಅವಳು ಯಾವಾಗಲೂ ಗುಡ್ ಮಾರ್ನಿಂಗ್ ಫ್ರೆಂಡ್, ಇವತ್ತು ನಿನ್ನ ಪೂರ್ತಿ ದಿನ ಶುಭಕರವಾಗಿರಲಿ ಅಂತ ಗುಡ್ ಮಾರ್ನಿಂಗ್ ಮೆಸೇಜ್ನ ಕಳಿಸಿರ್ತಾರೆ. ಆದ್ರೆ ಇವತ್ತು ಅದನ್ನ ಆದಿ ಮಿಸ್ ಮಾಡ್ಕೊಂತಾನೆ. ಹಾಗೆ ಹಿಂದೆ ಕಳಿಸಿದ್ದ ಮೆಸೇಜ್ನೆಲ್ಲ ನೋಡ್ಕೊಂಡು ಆ ದಿನಗಳೆಲ್ಲ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ, ಎಷ್ಟು ನಾನು ನಂಬಿಕೆ ಇಟ್ಟಿದ್ದೆ ನನ್ನ ಗೆಳತಿ ಮೇಲೆ, ಆದ್ರೆ ಒಂದೇ ಕ್ಷಣಕ್ಕೆ ಆ ನಂಬಿಕೆನ ಎಲ್ಲದನ್ನು ಒಡೆದು ಬಿಟ್ರು. ಮತ್ತೆ ಆ ನಂಬಿಕೆ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಭಾಗ್ಯ ಅವರನ್ನ ಗೆಳತಿ ಹಾಗೆ ತನ್ಮಯನ ನಾನು ನನ್ನಕ್ಕಿಂತ ಜಾಸ್ತಿ ನಂಬ್ತಾ ಇದ್ದೆ. ಅವನು ತಾನೇ ಅವನು ಏನೇ ಇದ್ರೂ ನೇರವಾಗಿ ಮುಖಕ್ಕೆ ಹೊಡೆದಂಗೆ ಹೇಳೋದು ಅಂತ ಎಷ್ಟು ಅವನನ್ನ ಹಚ್ಚಿಕೊಂಡಿದ್ದೆ. ಆದರೆ ಎಲ್ಲರೂ ಸೇರಿ ನನಗೆ ಇಂಥ ದೊಡ್ಡ ಮೋಸ ಮಾಡ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಅಲ್ಲ, ಈ ತರ ಇದೇ ಅಂತ ಒಂದು ಮಾತು ನನ್ನ ಹತ್ರ ಹೇಳಿದಿದ್ರೆ ನಾನು ಇದಕ್ಕಿಂತ ಜಾಸ್ತಿ ಅವರೆಲ್ಲರಿಗೂ ಪ್ರೀತಿ ಕೊಟ್ಟು ನೋಡ್ಕೊಂತಾ ಇದ್ದೆ. ಅಂದ್ರೆ ಇವರು ಈ ವಿಷಯನ ಹೇಳಲಿಲ್ಲ ಅಂದ್ರೆ ಇನ್ನು ಅವರನ್ನ ನನ್ನ ಅವರ ಮನೆಯವರು ಅಂತ ಅಕ್ಸೆಪ್ಟ್ ಮಾಡಿಲ್ಲ ಅಂದಾಗೆ ಆಯ್ತು. ಪರವಾಗಿಲ್ಲ, ಅವರಿಗೆ ನಾನು ಹೊರಗಡೆ ಇದ್ದವನು ಆಗ್ಬಿಟ್ಟರೆ ಹೊರಗಡೆ ಅವನೇ ಆಗ್ಬಿಡ್ತೀನಿ, ಇನ್ಯಾವತ್ತೂ ನಾನು ಅವರನ್ನ ಮತ್ತೆ ಎಂದಿಗೂ ಹತ್ತಿರಕ್ಕೆ ಸೇರಿಸಿಕೊಳ್ಳೋದೇ ಇಲ್ಲ ಅಂತ ಆದಿ ನಿರ್ಧಾರ ಮಾಡ್ತಾರೆ. ಹಾಗೆ ಇನ್ನೊಂದು ಕಡೆ ಭಾಗ್ಯ ಬೆಳಗ್ಗೆ ಬೆಳಗ್ಗೆನೆ ಅಡುಗೆ ಮಾಡ್ತಾ ಏನೋ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕುಸುಮ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು, ಭಾಗ್ಯ ತುಂಬಾ ತಲೆ ನೋಯ್ತಿದೆ, ಒಂದು ಲೋಟ ಕಾಫಿ ಕೊಡಮ್ಮ ಅಂತ ಕೇಳ್ತಾರೆ. ಅದನ್ನ ಕೇಳಿಸಿದೇನೋ ಸುಮ್ನೆ ಭಾಗ್ಯ ತನ್ನ ಪಾಡಿಗೆ ತಾನು ಏನು ಯೋಚನೆ ಮಾಡ್ತಾ ಕೆಲಸ ಮಾಡ್ತಾನೆ ಇರ್ತಾರೆ. ಭಾಗ್ಯ ಭಾಗ್ಯ ಅಂತ ಹೇಳ್ಬಿಟ್ಟು ಭಾಗ್ಯನ ಎದುರುಗಡೆ ಬಂದ್ಬಿಟ್ಟು, ಭಾಗ್ಯ ಯಾಕಮ್ಮ ಏನಾಯ್ತು, ಅವಾಗ್ಲಿಂದ ಕರಿತಾ ಇದ್ದೀನಿ ಕೇಳಿಸ್ತಾ ಇಲ್ವಾ ಅಂತ ಹೇಳಿದಾಗ, ಅದು ಕ್ಷಮಿಸಿ ಅತ್ತೆ, ಏನು ಯೋಚನೆ ಮಾಡ್ತಿದ್ದೆ, ಏನು ಕಾಫಿನ ಈಗ ಕೊಟ್ಟೆ ಅತ್ತೆ ಅಂತ ಹೇಳ್ಬಿಟ್ಟು ಪಟಾಪಟ್ ಅಂತ ಬಿಸಿ ಪಾತ್ರೆನ ಮುಟ್ಟಕ್ಕೆ ಹೋಗ್ತಾಳೆ. ಭಾಗ್ಯ ಭಾಗ್ಯ ಏನಮ್ಮ ನೀನು ಸ್ವಲ್ಪ ಎಚ್ಚರಿಕೆ ಇರಲಿ, ನನಗೆ ಗೊತ್ತು ಭಾಗ್ಯ, ನೀನು ಪೂಜೆ ಮನೆಗೆ ಬಂದಿದ್ದಾಳೆ, ಪೂಜಾ ಮನೆಗೆ ಬಂದಿದ್ದಾಳೆ, ಅದರ ಬಗ್ಗೆನೇ ತಾನೇ ಯೋಚನೆ ಮಾಡ್ತಾ ಇದ್ಯಾ ಅಂತ ಕುಸುಮ ಕೇಳಿದಾಗ, ಹೌದು ಅತ್ತೆ, ನನ್ನಿಂದಾಗಿ ಸುಮ್ಮನೆ ಪೂಜನ ಸಂಸಾರದಲ್ಲಿ ಬಿರುಕು ಬೀಳೋ ತರ ಆಗ್ತಾ ಇದೆ, ಯಾವತ್ತಿಗೂ ನಾನು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅತ್ತೆ, ನಾನೇ ಮುಂದೆ ನಿಂತು ಮದುವೆ ಮಾಡಿಸಿದ್ದು, ಈಗ ನನ್ನಿಂದನೇ ಅವರ ಮನೆಯಲ್ಲಿ ಸಮಸ್ಯೆ ಆಗ್ತಿದೆ ಅಂತ ಗೊತ್ತಾದ್ರೆ ನಾನು ಹೇಗತ್ತೆ ಅದನ್ನ ಸಹಿಸಿಕೊಂಡು ಸುಮ್ಮನೆ ಇರೋದು, ಹೇಗಾದ್ರೂ ಮಾಡಿ ಇದನ್ನೆಲ್ಲ ಸರಿ ಮಾಡ್ಲೇಬೇಕು ಅಂತ ಭಾಗ್ಯ ಹೇಳ್ತಾಳೆ. ನೋಡು ಸರಿ, ಮಾರುವವರದಲ್ಲಿ ನೋಡು, ಸರಿ ಮಾಡೋ ಬರದಲ್ಲಿ ನೀನು ಯಾವುದೋ ಆವೇಶದಲ್ಲಿ ಯಾವ ನಿರ್ಧಾರನೂ ತಗೊಳಕ್ಕೆ ಹೋಗ್ಬೇಡ. ಈಗ ಫ್ರೆಂಡ್ಗೆ ನಮ್ಮೆಲ್ಲರ ಮೇಲೆ ತುಂಬಾನೇ ಕೋಪ ಇದೆ. ಅವರು ನಿನ್ನೆ ಹೇಳಿದಾಗೆ ಅವನಿಗೆ ಕೋಪ ಇರೋದು ಸಹಜನೇ. ಎಷ್ಟೋ ಸರಿ ಆ ದಿನ ನಮಗೆ ನಮ್ಮ ಮನೆಗೆ ತಾಂಡವನ ನಮ್ಮ ಮನೆಗೆ ಆ ದಿನ ಕರ್ಕೊಂಡ್ ಬಂದಿದ್ದಾನೆ. ಆ ಸಮಯದಲ್ಲಿ ನಾವು ಸತ್ಯನೇ ಹೇಳ್ಬಿಡ್ಬೇಕಾಗಿತ್ತು. ಆದರೆ ಆ ಸತ್ಯದಿಂದ ಅವರ ಮಧ್ಯೆ ಇರೋ ಎಲ್ಲಿ ಫ್ರೆಂಡ್ಶಿಪ್ ನಮ್ಮಿಂದ ನಮ್ಮ ವಿಷಯಕ್ಕೆ ಹಾಳಾಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಈ ಸತ್ಯನ ಮುಚ್ಚಿಟ್ಬಿಟ್ಟಿದ್ದೀವಿ. ಒಂದಲ್ಲ ಒಂದು ದಿನ ಫ್ರೆಂಡ್ಗೆ ಅದು ಅರ್ಥ ಆಗುತ್ತೆ. ಅಲ್ಲಿ ತನಕ ನಾವು ತಾಳ್ಮೆಯಿಂದ ಕಾಯಬೇಕು ಅಂತ ಕುಸುಮ ಅವರು ಹೇಳ್ತಾರೆ. ಅದನ್ನ ಕೇಳಿಸಿಕೊಂಡು, ಆದರೆ ಅತ್ತೆ ಅಲ್ಲಿ ತನಕ ಪೂಜಾ ಇಲ್ಲ ಇದ್ರೆ ಇಲ್ಲೇ ಇದ್ರೆ ಅಮ್ಮ ತುಂಬಾನೇ ಚಿಂತೆ ಮಾಡೋಕೆ ಶುರು ಮಾಡ್ತಾರೆ. ಮುಂಚೆನೆ ನನ್ನ ಜೀವನದಿಂದ ಅಮ್ಮನಿಗೆ ತುಂಬಾನೇ ಚಿಂತೆ ಕಾಡ್ತಾ ಇದೆ. ಈಗ ಪೂಜಾನು ಗಂಡನ ಮನೆಯಲ್ಲಿ ಇಲ್ಲದೆ ಇಲ್ಲೇ ಇದ್ರೆ ಅದಕ್ಕೂ ಕೂಡ ತುಂಬಾನೇ ಅಮ್ಮ ಚಿಂತೆ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತ ಭಾಗ್ಯ ಹೇಳ್ತಾರೆ. ಅದನ್ನ ಕೇಳಿಸಿಕೊಂಡು ನನಗೆ ಅರ್ಥ ಆಗುತ್ತೆ ಭಾಗ್ಯ, ಆದ್ರೆ ಕಿಶನ್ ಮೇಲೆ ನನಗೆ ನಂಬಿಕೆ ಇದೆ. ಅವನು ನೋಡ್ತಾ ಇರು, ಇವತ್ತು ಮನೆಗೆ ಬಂದು ಪೂಜೆನ ಕರ್ಕೊಂಡು ಹೋಗೇ ಹೋಗ್ತಾನೆ, ಆ ಭರವಸೆ ನನಗಿದೆ ಅಂತ ಕುಸುಮ ಹೇಳಿದಾಗ ಅದನ್ನ ಕೇಳಿಸಿಕೊಂಡು ಭಾಗ್ಯ ಅಷ್ಟಾದ್ರೆ ಸಾಕತ್ತೆ, ನಾನು ಏನೇ ಸಮಸ್ಯೆ ಬಂದ್ರೂ ನಾನು ಅದನ್ನ ಧೈರ್ಯವಾಗಿ ಎದುರಿಸ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಸರಿ ಆಯ್ತು, ಮಕ್ಕಳು ಶಾಲೆ ಕಾಲೇಜಿಗೆಲ್ಲ ಹೋಗ್ಬೇಕು ಅನ್ಸುತ್ತೆ, ಬೇಗ ಟಿಫನ್ ರೆಡಿ ಮಾಡು ಅಂದಾಗೆ ನೀನ್ ಏನ್ ಮಾಡ್ತೀಯಾ ಭಾಗ್ಯ ಅಂತ ಕುಸುಮ ಅವರು ಕೇಳ್ತಾರೆ. ನಾನೇನ್ ಮಾಡ್ಬೇಕು ಅತ್ತೆ ಅಂತ ಭಾಗ್ಯ ಕೇಳಿದಾಗ, ಇದೇನು ಭಾಗ್ಯ ಹೀಗೆ ಕೇಳ್ತಾ ಇದ್ಯಾ, ನೀನು ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಕೇಳಿದಾಗ, ಹ್ಞೂ ಅತ್ತೆ ಹೋಗ್ಲೇಬೇಕಲ್ವಾ ಅಂತ ಭಾಗ್ಯ ಹೇಳಿದಾಗ, ಅದು ಹಾಗಲ್ಲ ಭಾಗ್ಯ, ತಾಂಡವ್ ಮತ್ತೆ ಶ್ರೇಷ್ಠನ ಇಬ್ಬರನ್ನು ತೆಗೆದಿದ್ದಾರೆ. ಆಗ ಭಾಗ್ಯ ಈಗ ಆದಿ ಕೋಪದಿಂದ ನಿನ್ನೇನಾದ್ರು ಅಂತ ಕುಸುಮ ಅವರು ಹೇಳ್ತಿರುವಾಗ ಅದನ್ನ ಕೇಳಿಸಿಕೊಂಡು, ತೆಗೆದ್ರೆ ತೆಗಿಲಿ ಪರವಾಗಿಲ್ಲ ಅತ್ತೆ, ಯಾಕೆಂತಂದ್ರೆ ಈ ಕೆಲಸ ಕೊಟ್ಟಿರೋದು ಅವರೇನೆ, ನಾನು ಹಾಗೆ ಈ ಕೆಲಸಕ್ಕೆ ಹೋಗಿಲ್ಲ, ಅವರು ಆಸೆ ಪಟ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಆ ಕಚೇರಿಯಲ್ಲಿ ಕುತ್ಕೊಂಡಿದ್ದೀನಿ ಅಷ್ಟೇನೆ. ಈ ಕೆಲಸ ಇಲ್ಲ ಅಂತ ಅಂದ್ರೆ ನನ್ನ ಕೈ ತುತ್ತು ಸರ್ವಿಸ್ ಇದೆಯಲ್ಲ ಅತ್ತೆ, ಅದನ್ನೇ ನಡೆಸಿಕೊಂಡು ನಿಮ್ಮೆಲ್ಲರನ್ನು ನಾನು ನೋಡ್ಕೊಂತೀನಿ ಅಂತ ಭಾಗ್ಯ ಹೇಳಿದಾಗ, ಛೇ ನಾನು ಆ ತರ ಹೇಳಿದ್ದಲ್ಲಮ್ಮ, ನೀನು ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀಯ ಅನ್ನೋ ನಂಬಿಕೆ ನನಗಿದೆ, ಆದ್ರೆ ಟ್ರಸ್ಟ್ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾ ಇದೆಯಲ್ಲ, ಅದೇ ಮೊನ್ನೆ ಭಾಷಣ ಮಾಡುವಾಗ ಆದಿ ಏನೇನೋ ಕೊಟ್ಟಿದ್ರು, ಆದರೆ ಶಾಲೆಗೆ ಏನು ತಲುಪಲೇ ಇಲ್ಲ ಅಂತ ಹೇಳ್ತಾ ಇದ್ರು ಅಂತ ಕುಸುಮ ಅವರು ಹೇಳ್ತಿರುವಾಗ, ಹೌದು ಅತ್ತೆ, ಅಲ್ಲಿ ಏನೋ ದೊಡ್ಡದಾಗಿ ಒಂದು ನಡೀತಾ ಇದೆ, ಆದಷ್ಟು ಬೇಗ ಆ ಸಮಸ್ಯೆಯನ್ನ ಪರಿಹಾರ ಮಾಡೋದಕ್ಕೆ ನೋಡ್ತೀನಿ. ಒಂದು ವೇಳೆ ಆದಿಯವರು ನನ್ನನ್ನ ಬೇಗನೆ ಕೆಲಸದಿಂದ ತೆಗೆದು ಬಿಟ್ರೆ ಈ ತರ ಸಮಸ್ಯೆ ಇದೆ ಅಂತ ಆದಿಯವರಾಗೆ ಅಥವಾ ಅಲ್ಲಿದ್ದವರು ಯಾರಿಗಾದ್ರೂ ತಿಳಿಸ್ತೀನಿ, ತಿಳಿಸಿ ಬರ್ತೀನಿ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಅದನ್ನ ಕೇಳಿಸಿಕೊಂಡು ಸರಿ ಮಗಳೇ ಅಂತ ಹೇಳ್ಬಿಟ್ಟು ಕುಸುಮ ಅಲ್ಲಿಂದ ಹೊರಟು ಹೋಗ್ತಾರೆ. ಹಾಗೆ ಇನ್ನೊಂದು ಕಡೆ ತಾಂಡವ್ ರೆಡಿಯಾಗಿ ಕೆಳಗಡೆ ಬಂದು ತನ್ನ ಕೈನೇ ನೋಡ್ಕೊಂತಾ ಇರ್ತಾನೆ. ಆಗ ಅಲ್ಲಿಗೆ ಎಷ್ಟು ಬಂದ್ಬಿಟ್ಟು ಶ್ರೇಷ್ಠ ಬಂದ್ಬಿಟ್ಟು, ತಾಂಡವ್ ಏನಿದು ಬೆಳಗ್ಗೆ ಬೆಳಗ್ಗೆನೆ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀಯಾ ಅಂತ ಕೇಳಿದಾಗ ಅದನ್ನ ಕೇಳಿಸಿಕೊಂಡು ಒಬ್ಬರಿಗೆ ಗ್ರಹಚಾರ ಬಿಡಿಸೋದಿದೆ, ಅದಕ್ಕೆ ಅಲ್ಲಿಗೆ ಹೊರಟಿದ್ದೀನಿ ಅಂತ ತಾಂಡವ್ ಕೋಪದಿಂದ ಹೇಳ್ತಾನೆ. ಅದನ್ನ ಕೇಳಿಸಿಕೊಂಡು ಶ್ರೇಷ್ಠ ಮನಸ್ಸಿನೊಳಗಡೆನೆ ಗ್ರಹಚಾರ ಬಿಡಿಸೋದು ಅಂದ್ರೆ ಆ ಭಾಗ್ಯನಿಗೆ ಆಗಿರುತ್ತೆ. ಭಾಗ್ಯ ಇವತ್ತು ಗ್ರಹಚಾರ ಕೆಡ್ತು ಕಣೆ, ತಾಂಡವ್ ಕಣ್ಣಲ್ಲಿ ನಿನ್ನನ್ನ ಈ ಬಿಗ್ ವಿಲನ್ ಮಾಡಿದ್ದೀನಿ. ಇವತ್ತು ತಾಂಡವ್ ಕೊಡೋ ಹೊಡೆತನ ನಿನ್ನ ಕೈಯಿಂದ ಸಹಿಸಿಕೊಳ್ಳೋಗ ಆಗ್ತಾನೆ ಇಲ್ಲ ಅಂತ ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಂಡು ತಾಂಡವ್ ಹೊರಡ್ತಾನೆ. ಅಂದ್ರೆ ನೀನು ಭಾಗ್ಯನ ಮೀಟ್ ಮಾಡಕ್ಕೆ ಹೋಗ್ತಾ ಇದೀಯಾ ಅಂತ ಶ್ರೇಷ್ಠ ಕೇಳ್ತಾಳೆ. ಮೀಟ್ ಅಲ್ಲ, ಹೇಳದ್ನಲ್ಲ, ಅವಳ ಗ್ರಹಚಾರ ಬಿಡಿಸೋದಿದೆ. ಎಷ್ಟಿದ್ರೆ ಅವಳು ನನ್ನ ಮತ್ತೆ ಬ್ರದರ್ ಮಧ್ಯೆನೆ ತಂದಿರ್ತಾಳೆ. ಅವಳು ಮಾತ್ರ ಮಹಾರಾಣಿ ತರ ಇರೋದನ್ನ ನಾನ್ ನೋಡ್ಕೊಂಡು ಸುಮ್ನೆ ಇರ್ಬೇಕಾ? ಇವತ್ತು ತಾಂಡವ್ ಕೊಡೋ ಹೊಡೆತನ ಅವಳು ಸಹಿಸ್ಕೊಳ್ಳಲೇಬೇಕು. ಹೇಗೆ ಅವಳನ್ನ ಶನಿ ಶನಿ ತರ ಕಾಡ್ತೀನಿ ಅಂತ ನೋಡ್ತಾ ಇರುವಂತ ತಾಂಡವ್ ಇಲ್ಲಿಂದ ಹೋಗಕ್ಕೆ ಅಂತ ನೋಡಿದಾಗ, ನೋಡು ತಾಂಡವ್ ಪ್ಲೀಸ್, ಒಬ್ಬನೇ ಹೋಗೋದು ಬೇಕಾಗಿಲ್ಲ, ನಾನು ಬರ್ತೀನಿ ಪ್ಲೀಸ್ ತಾಂಡವ್, ಅದ್ ಬೇಡ ಅಂತ ಮಾತ್ರ ಹೇಳ್ಬೇಡ. ಈಗ ನಿನ್ನ ಸಿಚುಯೇಷನ್ ಸರಿ ಇಲ್ಲ, ಕೋಪದಲ್ಲಿ ಅದು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಅದಕ್ಕೆ ಪ್ಲೀಸ್ ತಾಂಡವ್ ನಾನು ಬರ್ತೀನಿ. ಅವಳು ನಿನ್ನನ್ನ ಅಷ್ಟೇ ಅಲ್ಲ ನನ್ನನ್ನು ಸಹ ಕೆಲಸದಿಂದ ಕಿತ್ತಾಕಿಸಿದ್ದಾಳೆ, ಸ್ವಲ್ಪ ನನಗೂ ಅವಳಿಗೆ ವಾಪಸ್ ಕೊಡೋದಿದೆ ಅಂತ ಶ್ರೇಷ್ಠ ಹೇಳಿದಾಗ ಅದನ್ನ ಕೇಳಿಸಿಕೊಂಡು ಸರಿ ಆಯ್ತು ಬೇಗ ರೆಡಿಯಾಗಿ ಬಿಟ್ಟು ಬಾವ ಅಂತ ತಾಂಡವ್ ಹೇಳಿದಾಗ ಸರಿ ಅಂತ ಶ್ರೇಷ್ಠನು ರೆಡಿಯಾಗಿ ಬಿಡ್ತಾರೆ. ಆಗ ಅವರಿಬ್ಬರು ಅಲ್ಲಿಂದ ಹೊರಡ್ತಾರೆ. ಹಾಗೆಯೇ ಇನ್ನೊಂದು ಕಡೆ ಆದಿ ರೆಡಿಯಾಗಿ ಬಂದಾಗ ಕನ್ನಿಕಾಳಿಗೆ ಬಂದ್ಬಿಟ್ಟು ಬ್ರೋ ನೆನಪಿದೆ ಅಲ್ವಾ ಅಂತ ಕೇಳಿದಾಗ ನೆನಪಿಟ್ಟುಕೊಳ್ಳೋದ ಏನದು ಅಂತ ಆದಿ ಕೇಳ್ತಾನೆ. ಬ್ರೋ ಏನು ಹಿಂಗೆ ಹೇಳ್ತಾ ಇದ್ಯಾ, ರಾತ್ರಿ ಮುಗಿದು ಮಾರ್ನಿಂಗ್ ಬರುವಷ್ಟರಲ್ಲಿ ಎಲ್ಲ ಮರೆತೋಯ್ತಾ ನಿನಗೆ? ಹಂಗೆ ಆ ಭಾಗ್ಯನ ಇವತ್ತು ಕೆಲಸದಿಂದ ತೆಗಿಬೇಕು ನೆನಪಿದೆ ತಾನೆ ಅಂತ ಕನ್ನಿಕಾ ಕೇಳಿದಾಗ ಎಸ್ ಎಸ್, ಅದಕ್ಕೆ ನಾನು ಟ್ರಸ್ಟ್ ಕಡೆಗೆ ಹೊರಟಿದ್ದೀನಿ, ಮೊದಲು ಅಲ್ಲಿ ಹೋಗಿ ಕೆಲಸನ ಮುಗಿಸಿಕೊಂಡು ನಂತರ ನಾನು ಅಲ್ಲಿಂದ ಆಫೀಸಿಗೆ ಕಡೆಗೆ ಹೆಜ್ಜೆ ಇಡ್ತೀನಿ ಅಂತ ಆದಿ ಹೇಳಿದಾಗ, ಓ ಹೌದಾ, ಹಾಗಾದ್ರೆ ನಾನು ಕೂಡ ಟ್ರಸ್ಟ್ಗೆ ಬರ್ತೀನಿ, ಇಷ್ಟು ದಿನ ನಾನೇ ತಾನೇ ಅದನ್ನ ನೋಡ್ಕೊಂತಾ ಇದ್ದಿದ್ದು, ಅವಳು ಹೋದ್ಮೇಲೆ ಅದನ್ನ ನಾನೇ ನಡೆಸಿಕೊಂಡು ಹೋಗ್ತೀನಿ ಅಂತ ಆ ಕನ್ನಿಕಾ ಹೇಳಿದಾಗ ಅದನ್ನ ಕೇಳಿಸಿಕೊಂಡು ಹೌದಾ ಸರಿ ಹಾಗಾದ್ರೆ ಬನ್ನಿ ಹೋಗೋಣ ಅಂತ ಅವರಿಬ್ಬರು ಮುಂದೆ ಬರ್ತಾ ಇರ್ತಾರೆ. ಆಗ ಕಾಮತ್ ಅವರಿಗೆ ಅಡ್ಡ ಬಂದ್ಬಿಟ್ಟು ಆದಿ ನಿನ್ ಹತ್ರ ಒಂದು ನಿಮಿಷ ಮಾತನಾಡಬೇಕು ಅಂತ ಹೇಳ್ತಾರೆ. ಆಗ ಡ್ಯಾಡ್ ಏನೇ ಇದ್ರೂನು ನಮ್ಮ ಮುಂದೆನೆ ಮಾತನಾಡಿ, ನನಗೆ ಗೊತ್ತು ನೀವು ಏನೇನು ಮಾತನಾಡಿ ಆದಿ ಬ್ರೋ ಮನಸ್ಸನ್ನ ಬದಲಾಯಿಸೋಕೆ ಪ್ರಯತ್ನ ಪಡ್ತೀರಾ, ನೀವು ಅವರನ್ನ ಮ್ಯಾನಿಪುಲೇಟ್ ಮಾಡ್ತೀರಾ, ನಾನು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಭಾಗ್ಯ ಒಳ್ಳೆಯವಳು ಅಂತ ಮಾತ್ರಕ್ಕೆ ಎಲ್ಲರಿಗೂ ಅವಳು ಒಳ್ಳೆಯವಳಾಗಿರಬೇಕು ಅಂತ ಏನು ಇಲ್ವಲ್ಲ, ಅವಳು ಮಾಡಿದ್ದು ಅಪರಾಧ, ಮೋಸ, ನಂಬಿಕೆ ದ್ರೋಹ, ಅದಕ್ಕೆ ಶಿಕ್ಷೆ ಆಗಲೇಬೇಕು ಅಂತ ಕನ್ನಿಕಾ ಹೇಳ್ತಾರೆ. ಅದನ್ನ ಕೇಳಿಸಿಕೊಂಡು ಕನ್ನಿಕಾ ನೀನು ಸ್ವಲ್ಪ ಬಾಯಿ ಮುಚ್ಚಿಕೊಂಡು ಇರ್ತೀಯಾ? ಆದಿ ನೋಡು, ನೀನು ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ, ಆದರೆ ನಿರ್ಧಾರ ತಗೊಳ್ಳೋದಕ್ಕಿಂತ ಮುಂಚೆ ಒಂದು ಸರಿ ಯೋಚನೆ ಮಾಡು. ಯಾಕೆ ಅಂತಂದ್ರೆ ನಿನ್ನ ನಿರ್ಧಾರದಿಂದ ಮುಂದೆ ನಿನ್ನ ನಿರ್ಧಾರದಿಂದ ಮುಂದೆ ನೀನು ಪಶ್ಚಾತ್ತಾಪ ಪಡುವಂತದ್ದು ಆಗಬಾರದು ಅಂತ ಹೇಳ್ಬಿಟ್ಟು ಕಾಮತ್ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಹಾಗೇ ಈ ಕಡೆ ಆದಿ ತುಂಬಾನೇ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಅದನ್ನ ನೋಡ್ಕೊಂಡು ಕನ್ನಿಕಾಗೆ ಸ್ವಲ್ಪ ಭಯ ಆಗುತ್ತೆ. ಏನಾದಿ ಬ್ರೋ, ತುಂಬಾ ಡೀಪ್ ಆಗಿ ಯೋಚನೆ ಮಾಡ್ತಾ ಇದ್ದೀರಲ್ಲ, ಎಲ್ಲಾದ್ರೂ ಡಿಸಿಷನ್ ಚೇಂಜ್ ಮಾಡ್ಕೊಂಡ್ರೆ ಹೇಗೆ? ಒಂದು ವೇಳೆ ಬ್ರೋ ಡಿಸಿಷನ್ ಚೇಂಜ್ ಮಾಡ್ಕೊಂಡ್ರೆ ನಾನು ನನ್ನ ಲೈಫ್ ಡಿಸಿಷನ್ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಆ ಭಾಗ್ಯ ಪಕ್ಕ ನನ್ನ ಬುಡಕ್ಕೆ ಬೆಂಕಿ ಇಡೋದಂತೂ ಗ್ಯಾರಂಟಿ. ಹಾಗೆ ಆಗ್ಬಾರ್ದು ಅಂತ ಕನ್ನಿಕಾ ಮನಸ್ಸಲ್ಲಿ ಅನ್ಕೊಂಡು ನಂತರ ಪಟ್ಟಂತ ಆದಿ ಬ್ರೋ, ದಯವಿಟ್ಟು ನೀನು ಡ್ಯಾಡ್ ಮಾತನ್ನ ಮನಸ್ಸಿಗೆ ತಗೊಳ್ಳೋದಕ್ಕೆ ಹೋಗ್ಬೇಡ. ಅವರು ಈ ಸರಿನೂ ಹಿಂದೆ ಎಲ್ಲ ನಡೆದಿದ್ಯಾ ಭಾಗ್ಯ ಏನೇ ಮಾಡಿದ್ರು ಸರಿ, ಆದ್ರೆ ಒಂದೇ ಒಂದು ಸರಿ ಯೋಚನೆ ಮಾಡು. ನಿನಗೆ ಸತ್ಯ ಹೇಳೋದಕ್ಕೆ ಎಷ್ಟು ಸರಿ ಚಾನ್ಸ್ ಇತ್ತು ಭಾಗ್ಯನಿಗೆ, ಆದ್ರೆ ಅವಳು ಒಂದು ಸರಿನಾದ್ರೂ ಸತ್ಯ ಹೇಳೋದಕ್ಕೆ ಪ್ರಯತ್ನ ಪಟ್ಲಾ ಇಲ್ಲ ತಾನೇ? ಅಂತವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಕನ್ನಿಕಾ ಹೇಳಿದಾಗ ಅದನ್ನ ಕೇಳಿಸಿಕೊಂಡು your right Kannika, ಬಾ ಹೋಗೋಣ ಅಂತ ಅವರಿಬ್ಬರು ಮತ್ತೆ ಅಲ್ಲಿಂದ ಮುಂದೆ ಆಫೀಸಿಗೆ ಬರ್ತಾರೆ. ಈಗಾಗಲೇ ಭಾಗ್ಯ ಆಫೀಸಿಗೆ ಬಂದು ಕೆಲಸಗಳನ್ನ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ತಾಂಡವ್ ಶ್ರೇಷ್ಠ ಬಂದ್ಬಿಟ್ಟು ಭಾಗ್ಯನನ್ನ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು, ನೋಡಿದ್ಯಾ ತಾಂಡವ್, ನಿನ್ನನ್ನ ಮಾತ್ರ ಕೆಲಸದಿಂದ ಕಿತ್ತಾಗಿ ಬಿಟ್ಟು ಇವಳು ಹೇಗೆ ರಾಜಾರೋಷವಾಗಿ ತನ್ನ ಕೆಲಸಗಳನ್ನ ಮಾಡ್ತಾ ಇದ್ದಾಳೆ. ಇದಕ್ಕೆ ತಾನೇ ಅವಳು ನಿನ್ನಿಂದ ನಿನ್ನ ಕೆಲಸನ ಕಿತ್ಕೊಂಡಿದ್ದು, ಬಿಡಬೇಡ ತಾಂಡವ್, ಸರಿಯಾಗಿ ದಬಾಯಿಸಿ ಕೇಳು ಅಂತ ಶ್ರೇಷ್ಠ ಹೇಳಿಕೊಟ್ಟಾಗ ಬಿಡ್ತೀನ ಅಂತ ಹೇಳ್ಬಿಟ್ಟು ಬಾಗಿಲನ್ನ ಡಬ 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 ಅಂತ ಕೊಟ್ಟುಬಿಟ್ಟು, ಹಾ ಕಮೀನ್ ಮೇಡಮ್ ಅಂತ ನಾಟಕೀಯವಾಗಿ ಕೇಳ್ತಾನೆ ತಾಂಡವ್. ತಾಂಡವ್ ಮತ್ತೆ ಶ್ರೇಷ್ಠನ ಎಂಟ್ರೆನ್ಸ್ ಹತ್ರ ನೋಡ್ಕೊಂಡು ಈ ಕಡೆ ಭಾಗ್ಯನಿಗೆ ತುಂಬಾನೇ ಶಾಕ್ ಆಗುತ್ತೆ. ಅವಳು ಶಾಕಿಂದ ನೋಡ್ತಿರುವಾಗ ಇವರಿಬ್ಬರು ಸ್ಟೈಲ್ ಆಗಿ ಒಳಗಡೆ ಬಂದ್ಬಿಟ್ಟು, ಏನ್ ಹಂಗೆ ನೋಡ್ತಾ ಇದ್ದೀಯಾ, ನಮ್ ಕೆಲಸಗಳನ್ನೆಲ್ಲ ಕಿತ್ಕೊಂಡು ನೀನೊಬ್ಬಳೆ ಮಹಾರಾಣಿ ತರ ಮೆರಿಬೇಕು ಅಂತ ಅನ್ಕೊಂಡಿದ್ದೀಯಾ? ಎಷ್ಟಿದ್ರೆ ನಿನಗೆ ನನ್ನ ಮತ್ತೆ ಬ್ರದರ್ ಮಧ್ಯೆ ತಂದಿಟ್ಟು ತಮಾಷೆ ನೋಡ್ತೀಯ? ನಿನ್ನನ್ನ ಇವತ್ತು ಸುಮ್ನೆ ಬಿಡೋದಿಲ್ಲ ಕಣೆ ನಾನು. ನನ್ನ ಆಸೆ ಕನಸುಗಳನ್ನೆಲ್ಲ ಕಿತ್ಕೊಂಡಿರೋ ನೀನು ಯಾವತ್ತೂ ಚೆನ್ನಾಗಿರಬಾರದು. ಇರೋದಕ್ಕೆ ಈ ತಾಂಡವ್ ಸೂರ್ಯವಂಶಿ ಯಾವತ್ತೂ ಬಿಡೋದಿಲ್ಲ. ನನ್ನನ್ನ ಈ ಪರಿಸ್ಥಿತಿಗೆ ತಂದಿರೋ ನಿನ್ನನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ತಾಂಡವ್ ತುಂಬಾ ಕೋಪದಿಂದ ತನ್ನ ಕೈನ ಮೇಲೆತ್ತಿ ಭಾಗ್ಯನ ಕೆನ್ನೆಗೆ ಬಾರಿಸಬೇಕು ಅನ್ನೋಷ್ಟರಲ್ಲಿ ಭಾಗ್ಯ ತುಂಬಾ ಭಯದಲ್ಲಿ ಕಣ್ಣು ಮುಚ್ಚಿಕೊಂಡಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಆದಿ ಬಂದ್ಬಿಟ್ಟು ತಾಂಡವ್ ಕೈನ ಗಟ್ಟಿಯಾಗಿ ಇಟ್ಕೊಂತಾರೆ. ತಾಂಡವ್ ಕೈನ ತುಂಬಾ ಗಟ್ಟಿಯಾಗಿ ಇಟ್ಕೊಂಡಾಗ ತಾಂಡವ್ ತುಂಬಾ ಕೋಪದಿಂದ ಕಣ್ಣು ಬಿಟ್ಟು ಈ ಕಡೆ ನೋಡಿದಾಗ ಅದು ಆದಿ ಆಗಿರ್ತಾನೆ. ಆದಿ ದೊಡ್ಡ ಕಣ್ಣುಗಳನ್ನ ಬಿಟ್ಕೊಂಡು ತಾಂಡವ್ ಕಡೆಗೆ ನೋಡ್ತಿರುವಾಗ ತಾಂಡವ್ಗೆ ತುಂಬಾ ಭಯ ಆಗಿ, ಬ್ರದರ್ ಅದು ನೀವು ಬ್ರದರ್ ಇಲ್ಲಿ ಅಂತ ಕೇಳಿತಿರುವಾಗ, ಹೋ How dare you, ನನ್ನ ಆಫೀಸ್ ಒಳಗಡೆನೆ ಬಂದ್ಬಿಟ್ಟು ನನ್ನ ಎಂಪ್ಲಾಯಿಗೆ ಕೈ ಮಾಡೋದಕ್ಕೆ ಎಷ್ಟು ಧೈರ್ಯ, ಯಾರನ್ನ ಇವರನ್ನ ಇಲ್ಲಿ ಒಳಗಡೆ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು? ಜೋರಾಗಿ ಕಿರಿಚಿಸಿಕೊಂಡು ಇದ್ರೆ ಇನ್ನೊಂದು ಕಡೆ ಶ್ರೇಷ್ಠ ಇದನ್ನೆಲ್ಲ ನೋಡ್ಕೊಂಡು ಓ ಶೆಡ್, ನಾವು ರಾಂಗ್ ಟೈಮ್ ಅಲ್ಲಿ ಬಂದ್ವಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಈ ಕಡೆ ಕನ್ನಿಕಾ, ಥೂ ಇವರಿಬ್ಬರು ಹಾಳಾದವ್ರು ಇಲ್ಲಿಗೆ ಯಾಕೆ ಬಂದ್ರು, ಇನ್ನೇನ್ ಕೆಲಸ ಮುಗಿಯುತ್ತೆ ಅನ್ನೋ ಅಷ್ಟರಲ್ಲಿ ಇವರಿಬ್ಬರು ಬಂದು ಇಲ್ಲಿ ವಕ್ಕರಿಸಿಕೊಂಡಿದ್ದಾರೆ. ಈಗ ಆದಿ ಬ್ರೋ ಮನಸ್ಸು ಏನಾದ್ರೂ ಬದಲಾಯಿಸಿದ್ರೆ ನನ್ನ ಕತೆ ಮುಗಿದಂಗೆನೆ ಅಂತ ಕನ್ನಿಕಾನು ಭಯದಲ್ಲಿ ಒಳಗಡೆನೆಗೆ ಇದು ಒಳಗಡೆ ಬರ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಆದಿ ತುಂಬಾನೇ ಕೋಪದಿಂದ ತಾಂಡವ್ಗೆ ಹಿಗ್ಗ ಮುಗ್ಗ ಬೈಯಕ್ಕೆ ಶುರು ಮಾಡ್ತಾನೆ. ಅದನ್ನ ಕೇಳಿಸಿಕೊಂಡು ಈ ಕಡೆ ಭಾಗ್ಯನಿಗೆ ತುಂಬಾನೇ ಶಾಕ್ ಆಗ್ತಿರುತ್ತೆ. ಆದಿಯವರೇ ಆದಿಯವರೇ ಅಂತ ಹೇಳ್ತಿರುವಾಗ ಈ ಕಡೆ ಆದಿ, ಸುಮ್ನಿರಿ ಭಾಗ್ಯ ಅವರೇ, ನೀವು ಮಾತ್ರ ನಾನಿವತ್ತು ಸುಮ್ನೆ ಬಿಡೋದಿಲ್ಲ, ಎಷ್ಟಿದ್ರೆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡೋ ಧೈರ್ಯ ಮಾಡ್ತಾನೆ, ನೀವು ಈ ತರ ಸದ್ರ ಬಿಟ್ಕೊಟ್ಟಿದ್ದಕ್ಕೇನೆ ಇವನು ಇಷ್ಟೊಂದು ಹಚ್ಕೊಂಡಿರೋದು ಅಂತ ತಾಂಡವ್ ಆದಿ ತಾಂಡವ್ಗೆ ಬೈತಿರುವಾಗ, ಸಾಕು ಮಾಡ್ತೀರಾ ಬ್ರದರ್, ಇವಳ ಮಾತನ್ನ ಕಟ್ಕೊಂಡು ನೀವು ಸುಮ್ನೆ ನನ್ನ ಮೇಲೆ ಕಿರ್ಚಾಡಬೇಡಿ, ಇಷ್ಟಕ್ಕೂ ಇದೆಲ್ಲದಕ್ಕೂ ಕಾರಣ ನಾನಲ್ಲ, ಇವಳೇನೆ, ಇವಳು ಏನೇನೋ ಹೇಳಿ ನಿಮ್ಮ ತಲೆ ಕೆಡಿಸಿದ್ದಾಳೆ, ಇವಳು ಹೇಳ್ದಂಗೆ ಏನು ಇಲ್ಲ ಬ್ರದರ್, ದಯವಿಟ್ಟು ನನ್ನ ಮಾತನ್ನ ಕೇಳಿಸಿಕೊಳ್ಳಿ, ಇವಳು ಇಲ್ಲಿ ನಿಮಗೆ ಏನೇನೋ ಕಿವಿ ಚುಚ್ಚಿದ್ದಾಳೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿರುವಾಗ, ನನಗೆ ಭಾಗ್ಯ ಅವರು ಏನು ಹೇಳಿಲ್ಲ, ನನಗೆಲ್ಲ ಹೇಳಿದ್ದು ನೀನೇ ಮಿಸ್ಟರ್ ತಾಂಡವ್ ಅಂತ ಜೋರಾಗಿ ಆದಿ ಹೇಳ್ತಾನೆ. ಅದನ್ನ ಕೇಳಿಸಿಕೊಂಡು ತಾಂಡವ್ಗೆ ತುಂಬಾನೇ ಶಾಕ್ ಆಗುತ್ತೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಭಾಗ್ಯನ ರಕ್ಷಣೆಗೆ ನಿಂತ ಆದಿ ಇದೆಲ್ಲದಕ್ಕೂ ತಾನೇ ಕಾರಣ ಅಂತ ತಿಳಿದು ತಾಂಡವ್ ಶಾಕ್ ಆಗಿದ್ದಾನೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೆ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.